ಎಸ್ ರೀತಿ ಹಲವೆಡೆ ಕರ್ನಾಟಕ ಬಂದ್ಗೆ ಬೆಂಬಲ ವ್ಯಕ್ತ ಆಗಿದೆ. ಆದರೆ ಬಹುತೇಕ ಸಂಘಟನೆಗಳು ಬಂದ್ಗೆ ವಿರೋಧ ಕೂಡ ವ್ಯಕ್ತಪಡಿಸಿರೋದಿದೆ.
ಹೌದು.
ಹಾಗಾದ್ರೆ ಯಾವ್ಯಾವ ಜಿಲ್ಲೆಯಲ್ಲಿ ಬಂದಿಲ್ಲ, ಆ ಬಗ್ಗೆ ಒಂದು ಡೀಟೇಲ್ ಆದಂತಹ ವರದಿ ಇಲ್ಲಿದೆ, ನೋಡೋಣ ಬನ್ನಿ. ನಾಳೆ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕರ್ನಾಟಕ ಬಂದ್ಗೆ ಕರೆ ಕೊಡಲಾಗಿದೆ. ಆದರೆ ಕರವೇ ಸೇರಿದಂತೆ ಬಹುತೇಕ ಸಂಘಟನೆಗಳು ಬಂದ್ಗೆ ನೈತಿಕ ಬೆಂಬಲವಷ್ಟೇ ಸೂಚಿಸಿವೆ. ಇನ್ನು ಕೆಲ ಸಂಘಟನೆಗಳು ಬಂದ್ಗೆ ತಮ್ಮ ಬೆಂಬಲ ಇಲ್ಲ ಎಂದಿವೆ. ಕರ್ನಾಟಕ ಬಂದ್ಗೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ವಿರೋಧ ವ್ಯಕ್ತವಾಗಿದೆ. ಸಕ್ಕರೆ ನಾಡಿನಲ್ಲಿ ಬಂದ್ಗೆ ಮಂಡ್ಯ ರಕ್ಷಣಾ ವೇದಿಕೆ, ಕರವೇ ನಾರಾಯಣಗೌಡರ ಬಣ, ಫೋಟೋಗ್ರಾಫರ್ ಸಂಘ ವಿರೋಧಿಸಿದೆ. ಬಾಗಲಕೋಟೆಯಲ್ಲಿ ಬಂದ್ಗೆ ಕರವೇ ನಾರಾಯಣಗೌಡ ಬಣ, ಪ್ರವೀಣ್ ಶೆಟ್ಟಿ ಬಣ ಬೆಂಬಲ ಸೂಚಿಸಿಲ್ಲ. ಆಟೋ ಚಾಲಕರ ಸಂಘ, ಹೋಟೆಲ್ ಯೂನಿಯನ್, ಮರ್ಚೆಂಟ್ ಯೂನಿಯನ್ ಕೂಡ ಬಂದ್ಗೆ ಬೆಂಬಲಿಸಲ್ಲ ಎಂದಿವೆ.
ಪೂರ್ವ ನಿಯೋಜಿತವಾಗಿ ಎಲ್ಲರ ಜೊತೆ ಚರ್ಚೆ ಮಾಡಿ ಈ ಬಂದ್ ಕರೆ ಕೊಟ್ಟದ್ದು ಅದೊಂದು ಸಾರ್ಥಕ ಆಕೈತಿ ಮತ್ತು ಆಮ್ಯಾಗ ಅದು ಯಶಸ್ವಿ ಆಕೈತಿ ಅನ್ಬೋದು. ಆಮೇಲೆ ಉತ್ತರ ಕರ್ನಾಟಕಕ್ಕೆ ಬಂದಾಗ ಇಲ್ಲಿ ನಮ್ಮ ಬೆಳಗಾವಿಯಲ್ಲೇ ಈ ಇನ್ಸಿಡೆಂಟ್ ಆಗೈತಿ, ಇಲ್ಲಿಂದನೇ ಬಂದು ಆರಂಭ ಆಗೋದು. ಮೊನ್ನೆ ಲಾಸ್ಟ್ ಟೈಮ್ ಕನ್ನಡ ಪರ ಸಂಘಟನೆಗಳ ನಾರಾಯಣಗೌಡರು ಬಂದು ಇಲ್ಲಿ ಹೋರಾಟ ಮಾಡಿ ಇದನ್ನು ಮಾಡೋದು, ಅದು ಒಳ್ಳೆಯ ರೀ ಒಂದು ಬೆಳವಣಿಗೆ. ಆದರೆ ಅದು ಬೆಳಗ ಬೆಂಗಳೂರಲ್ಲಿ ಕೂತ್ಕೊಂಡು ನಾವು ಬಂದ್ ಮಾಡ್ತೀವಿ ಅಂತೇಳಿ ಆ ರೀತಿ ಮಾಡಿದಾಗ ಯಾವುದೇ ಒಂದು ಯಶಸ್ಸು ಕಾಣಂಗಿಲ್ಲ ಅಂತಂದು ಅನ್ಬೋದು ಸರ್.
ಗದಗ ಜಿಲ್ಲೆಯಲ್ಲೂ ಬಂದ್ಗೆ ಆಕ್ಷೇಪ ವ್ಯಕ್ತವಾಗಿದೆ. ಯಾವುದೇ ಕನ್ನಡ ಪರ ಸಂಘಟನೆಗಳು ಬಂದ್ಗೆ ಬೆಂಬಲ ಕೊಟ್ಟಿಲ್ಲ. ಆದರೆ MES ನಿಷೇಧ ಆಗಬೇಕು ಅಂತ ಜಯ ಕರ್ನಾಟಕ ಸಂಘಟನೆ ಆಗ್ರಹಿಸಿದೆ.
ಏನು ಕನ್ನಡ ಪರ ಸಂಘಟನೆ ಬಂದ್ ಕರೆ ಕೊಟ್ಟಿದೆ ನಾಳೆ, ಅದಕ್ಕೆ ನೈತಿಕವಾದಂಥ ಬೆಂಬಲ ನಮ್ಮ ಕನ್ನಡ ಪರ ಸಂಘಟನೆ, ಕನ್ನಡ ನಾಡಿನ ಜನರದ್ದು ಸಂಪೂರ್ಣವಾಗಿದೆ. ಇವತ್ತು ಅನಿವಾರ್ಯ ಇದೆ MES ಪುಂಡ್ರ ಈ ಪುಂಡಾಟವನ್ನು ಕಡಿವಾಣ ಹಾಕಲಿಕ್ಕೆ.
ಇತ್ತ ಹಾಸನ ಜಿಲ್ಲೆಯಲ್ಲೂ ಹೋಟೆಲ್ ವರ್ತಕರು, ಆಟೋ ಚಾಲಕರ ಸಂಘಟನೆಗಳು ಬಂದ್ಗೆ ನೈತಿಕ ಬೆಂಬಲವನ್ನ ಮಾತ್ರ ಸೂಚಿಸಿವೆ. ಇನ್ನು ಕರವೇ ನಾರಾಯಣಗೌಡ ಬಣ, ಪ್ರವೀಣ್ ಶೆಟ್ಟಿ ಬಣ ಬಂದ್ಗೆ ವಿರೋಧಿಸಿದೆ.
ಇವಾಗ ಈ ಬಂದ್ ಕರೆ ಕೊಟ್ಟಿದ್ದಾರೆ, ಇದಕ್ಕೆ ನಮ್ಮ ನೈತಿಕ ಬೆಂಬಲ ಇರುತ್ತೆ. ಮತ್ತು ಇದು ಒಂದು ನಮ್ಮ ಒಂದು ಸೇವೆ ಎಸೆನ್ಷಿಯಲ್ ಸರ್ವಿಸ್ ಆಗಿರೋದ್ರಿಂದ ಇಲ್ಲಿ ಆ ನಗರಕ್ಕೆ ಬರುವಂಥ ವಿದ್ಯಾರ್ಥಿಗಳಾಗಲಿ, ಪ್ರವಾಸಿಗರಿಗಾಗಲಿ, ಮತ್ತು ಪರಸ್ಥಳದಿಂದ ಬಂದಂಥವ್ರಿಗೆ ಭಾಳ ಅನುಕೂ ಅನಾನುಕೂಲ ಆಗಿಬಿಡುತ್ತೆ ನಾವುಗಳು ಸಂಪೂರ್ಣವಾಗಿ ಬಂದ್ ಮಾಡಿದ್ರೆ. ಅದರಿಂದ ನಮ್ಮ ಒಂದು ಸೇವೆನ ಅವ್ರಿಗೆ ಕೊಡೋದಕ್ಕೋಸ್ಕರ ನಾವು ವ್ಯವಹಾರನ ತಕ್ಕ ಮಟ್ಟಿಗೆ ನಡೆಸಬೇಕಾಗಿ ಬರ್ತದೆ, ಎಸೆನ್ಷಿಯಲ್ ಆಗಿರೋದ್ರಿಂದ.
ಹುಬ್ಬಳ್ಳಿಯಲ್ಲೂ ಕರ್ನಾಟಕ ಬಂದ್ಗೆ ಆಟೋ ಚಾಲಕರ ಸಂಘ ವಿರೋಧಿಸಿದೆ. ನಗರದಲ್ಲಿ ಹದಿಮೂರು ಸಾವಿರ ಆಟೋಗಳಿವೆ, ಯಾವುದು ಬಂದ್ ಆಗಲ್ಲ ಅಂತ ಉತ್ತರ ಕರ್ನಾಟಕ ಆಟೋ ಚಾಲಕರ ಸಂಘ ಹೇಳಿದೆ.
ಈಗಾಗಲೇ ಮಕ್ಕಳ ಎಕ್ಸಾಮ್ಸ್ ಎಕ್ಸಾಮ್ ಚಾಲುವಾಗಿದ್ದಾವೆ. ಯಾಕಂದರೆ ಆಟೋ ರಿಕ್ಷಾಗಳು ಅಗತ್ಯವಾಗಿರ್ತದೆ. ಹಾಗಾಗಿ ಯಾವುದೇ ನಮ್ಮ ಆಟೋ ರಿಕ್ಷಾ ಚಾಲಕರ ಸಂಘಟನೆಗಳಿಂದ ಯಾವುದೇ ರೀತಿ ನಾಳೆ ಬಂದಿಗೆ ಬೆಂಬಲ ಇಲ್ಲ.
ಕಲಬುರಗಿಯಲ್ಲಿ ಕರ್ನಾಟಕ ಬಂದ್ಗೆ ಬಾಹ್ಯ ಬೆಂಬಲವಷ್ಟೇ ಕೊಡ್ತೀವಿ ಅಂತ ಹೋಟೆಲ್ ಅಸೋಸಿಯೇಷನ್ ಅಧ್ಯಕ್ಷ ನರಸಿಂಹ ಮೆಂಡನ್ ಹೇಳಿದ್ದಾರೆ. ಅಲ್ಲದೆ ಹೋಟೆಲ್, ಬೇಕರಿ ಯಾವುದನ್ನು ಬಂದ್ ಮಾಡಲ್ಲ ಅಂದಿದ್ದಾರೆ. ಕನ್ನಡ ಪರ ಮುಖಂಡರು ಕೂಡ ಬಂದ್ಗೆ ವಿರೋಧಿಸಿದ್ದಾರೆ.
ವಾಟಾಳ್ ನಾಗರಾಜ್ ಆಗಿರ್ಬೋದು, ಬೆಂಗಳೂರಿನಲ್ಲಿರ್ತಕ್ಕಂಥವ್ರು ಸುಮ್ಮನೆ ಪ್ರಚಾರಕ್ಕಾಗಿ ಬಂದ್ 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 ಅಂತಕ್ಕಂಥ ಕೆಲಸನೇ ಹಲವಾರು ವರ್ಷಗಳು ನೋಡ್ತಾ ಇದ್ದೀವಿ. ಅವರು ಪ್ರಚಾರಕ್ಕಾಗಿ ಬಂದ್ ಕರೆ ಕೊಡೋದಕ್ಕೆ ನಾವು ಎಂದಿಗೂ ಬೆಂಬಲ ಕೊಡಲ್ಲ.
ಇನ್ನು ಕೊಪ್ಪಳದಲ್ಲಿ ಬಹುತೇಕ ಸಂಘಟನೆಗಳು ಬಂದ್ಗೆ ನಿರಾಸಕ್ತಿ ತೋರಿವೆ. ಹೋಟೆಲ್ ಮಾಲೀಕರು, ಆಟೋ ಚಾಲಕರ ಸಂಘ, ಕನ್ನಡ ಪರ ಸಂಘಟನೆಗಳು ಬಂದ್ ಮಾಡದೇ ಇರಲು ನಿರ್ಧರಿಸಿವೆ. ಮಂಗಳೂರಿನಲ್ಲೂ ಕೂಡ ಅಷ್ಟೇ ಬಂದ್ಗೆ ಆಕ್ಷೇಪ ವ್ಯಕ್ತವಾಗಿದೆ. ಕರವೇ ನಾರಾಯಣಗೌಡ ಬಣ, ಖಾಸಗಿ ಬಸ್ ಮಾಲೀಕರ ಸಂಘ ಬಂದ್ಗೆ ಬೆಂಬಲಿಸಲ್ಲ ಎಂದಿದ್ದಾರೆ.
ಜಿಲ್ಲೆಯಲ್ಲಿ ಯಾವುದೇ ಬಂದಿಗೆ ನಮ್ಮ ರಕ್ಷಣಾ ವೇದಿಕೆ ಕರೆ ನೀಡಿಲ್ಲ ಮತ್ತು ಯಾವುದೇ ಇದಕ್ಕೆ ಬೆಂಬಲ ಇಲ್ಲ. ಹಾಗೆ ಜ ನಾನು ಜಿಲ್ಲೆಯ ಜನರಲ್ಲಿ ಏನು ಹೇಳುವುದೇನೆಂದರೆ, ಯಾವುದೇ ನಿರಾಂತ ಆತಂಕವಿಲ್ಲದೆ ತಾವು ದಿನನಿತ್ಯದಂತೆ ನಿಮ್ಮ ದಿನದ ಕೆಲಸ ಮಾಡ್ಬೋದು.
ಚಿಕ್ಕಬಳ್ಳಾಪುರದಲ್ಲಿ ಬಂದ್ಗೆ ಯಾವುದೇ ಸಂಘಟನೆಗಳು ಸ್ಪಂದನೆ ನೀಡಿಲ್ಲ. ಕನ್ನಡ ಪರ, ಪ್ರಗತಿಪರ, ದಲಿತ ಪರ, ರೈತಪರ ಸಂಘಟನೆಗಳು ಸೈಲೆಂಟ್ ಆಗಿವೆ. ಮೈಸೂರಿನಲ್ಲಿ ಖಾಸಗಿ ಬಸ್ ಮಾಲೀಕರು ಮಾತ್ರ ನೈತಿಕ ಬೆಂಬಲ ಸೂಚಿಸಿದ್ದಾರೆ. ಕೋಲಾರದಲ್ಲಿ ಕರ್ನಾಟಕ ಬಂದ್ಗೆ ವಿದ್ಯಾರ್ಥಿಗಳ ಪರೀಕ್ಷೆಯ ದೃಷ್ಟಿಯಿಂದ ಕನ್ನಡ ಪರ ಸಂಘಟನೆಗಳು ನೈತಿಕ ಬೆಂಬಲ ನೀಡಲು ನಿರ್ಧರಿಸಿವೆ. ಕರವೇ ನಾರಾಯಣಗೌಡ, ಪ್ರವೀಣ್ ಶೆಟ್ಟಿ ಬಣ, ಜಯ ಕರ್ನಾಟಕ ಸಂಘಟನೆ, ರೈತ ಸಂಘ ಸೇರಿದಂತೆ ಯಾರೂ ಬಂದ್ಗೆ ಬೆಂಬಲಿಸಿಲ್ಲ. ದಾವಣಗೆರೆಯಲ್ಲಿ ಕರ್ನಾಟಕ ಬಂದ್ಗೆ ನಮ್ಮ ಬೆಂಬಲ ಇಲ್ಲ ಅಂತ ಹೋಟೆಲ್ ಮಾಲೀಕರ ಸಂಘ ತಿಳಿಸಿದೆ. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಬಂದ್ಗೆ ವಿರೋಧವೇ ವ್ಯಕ್ತವಾಗಿದೆ. ಹೀಗಾಗಿ ನಾಳೆ ಕರುನಾಡು ಬಂದ್ ಆಗೋದು ಬಹುತೇಕ doubt. Bureau report, T V nine.